ಮಕ್ಕಳೇ, ಈಗ ನಾ ಏನು ಮಾಡಿ ನಿಮ್ಗೆ ಒಂದು ಆನೆ, ಇನ್ನೊಂದು ಹುಲಿ, ಇನ್ನೊಂದು ಸಿಂಹ, ಏನು ಇವು ಏನು ಮಾಡಿದ್ದೀನಿ, ನಿಮ್ಮನ್ನು ಮುಖವಾಡ ಹಾಕಿದ್ದೀನಿ ನಾನು. ಅದೇ ಪ್ರಕಾರ ಇಲ್ಲಿ ಏನು ಮಾಡಿದ್ದೀನಿ, ಒಂದಿಷ್ಟು ಪ್ರಾಣಿ, ಇಲ್ಲಿ ಕಾಡು ಪ್ರಾಣಿಗಳು ಇಟ್ಟೀನಿ. ಆನೆ ಅಂತಂದರೆ ಆನೆ ಬಂದು ಆನೆಯನ್ನೇ ಎತ್ತಬೇಕು. ರೆಡಿನಾ? ರೆಡಿ ಇದ್ದೀರಿ? ಸರಿ ಮಕ್ಕಳೇ, ನೀವೆಲ್ಲ ಏನು ಮಾಡಬೇಕು, ಅವ್ರು ಏನು ಮಾಡ್ತಾರಂತ ನೀವು ಗಮನವಿಟ್ಟು ನೋಡಬೇಕು. ರೆಡಿ? ನೀವು ಸೈಲೆಂಟಾಗಿ ಕೂಡಬೇಕು. ಸರಿ, ಆನೆ, ಆನೆ ಕರೆಕ್ಟಾ? ಓಕೆ, ನೆಕ್ಸ್ಟ್ ಸಿಂಹ, ಸಿಂಹ, ವೆರಿ ಗುಡ್. ಹಾಂ, ನೆಕ್ಸ್ಟ್ ಹುಲಿ. ಕರೆಕ್ಟಾ? ಕರೆಕ್ಟಾಗಿ ಎತ್ತಿದ್ರಾ? ಓಕೆ, ಹುಲಿ ಯಾರು ಇದರಲ್ಲಿ? ಹುಲಿ ಯಾರು ಕೈ ಎತ್ರಿ? ಆನೆ, ಸಿಂಹ. ಒಂದ್ಸಲ ಗರ್ಜನೆ ಮಾಡ್ಕೊತ ಬರ್ರಿ, ಗರ್ಜಿಸುತ್ತಾ ಬರ್ರಿ, ಗರ್ಜನೆ ಮಾಡ್ಕೊತ ಬರಬೇಕು. <laughs> ಗರ್ಜಿಸ್ಬೇಕು.